ಅಡುಗೆ ಮನೆಯ ಮೂವತ್ತು ಅದ್ಭುತ ಮಾಹಿತಿಗಳು. ಅಡುಗೆ ಮನೆಯ ಉಪಯುಕ್ತವಾದ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಒಂದು, ನೀವು ಹಲ್ವಾ ಅಥವಾ ಪಾಯಸ ಮಾಡುವ ಮುನ್ನ ಹಸಿ ಹಾಲನ್ನು ಫ್ರಿಜ್ನಲ್ಲಿ ಇಟ್ಟು ಮೂರರಿಂದ ನಾಲ್ಕು ಗಂಟೆಗಳ ನಂತರ ಉಪಯೋಗಿಸಿದರೆ ತುಂಬಾ ರುಚಿಯಾಗಿರುತ್ತದೆ. ಎರಡು, ಹಾಲಿನ ಕೆನೆ ಗಟ್ಟಿಯಾಗಬೇಕಾದರೆ ಹಾಲನ್ನು ಎರಡರಿಂದ ಮೂರು ಬಾರಿ ಕಾಯಿಸಬೇಕು. ಮೂರು, ಮನೆಯಲ್ಲಿ ಜಾಮೂನ್ ಮಾಡುವಾಗ ಜಾಮೂನಿನ ಹಿಟ್ಟಿಗೆ ಸ್ವಲ್ಪ ಹಾಲು ಹಾಕಿ ಹಿಟ್ಟನ್ನು ಕಲಸಬೇಕು. ನೀರನ್ನು ಉಪಯೋಗಿಸಲೇಬಾರದು. ಹಾಲು ಹಾಕಿ ಹಿಟ್ಟನ್ನು ಕಲಸಿದರೆ ಜಾಮೂನು ತುಂಬ ಮೃದುವಾಗಿ ಬರುತ್ತದೆ. ನಾಲ್ಕು, ಜಾಮೂನ್ ಹಿಟ್ಟನ್ನು ಕಲಸಿ ಎರಡು ನಿಮಿಷ ಅದನ್ನು ನಾದಿಕೊಳ್ಳಬೇಕು. ನಂತರ ಜಾಮೂನನ್ನು ಮಾಡಿದರೆ ಜಾಮೂನ್ ಸಾಫ್ಟ್ ಆಗಿ ಬರುತ್ತದೆ. ಐದು, ಜಾಮೂನ್ ಹಿಟ್ಟನ್ನು ಕಲಸಬೇಕಾದರೆ ಎಣ್ಣೆಯನ್ನು ಉಪಯೋಗಿಸಬಾರದು. ಆರು, ಉಪ್ಪಿನಕಾಯಿಗಳಲ್ಲಿ ಸ್ವಲ್ಪ ಖಾರ ಉಪ್ಪು ಹೆಚ್ಚಾಗಿಯೇ ಇರಬೇಕು. ಇದರಿಂದ ಉಪ್ಪಿನಕಾಯಿ ಕೆಡುವುದಿಲ್ಲ. ಏಳು, ಬೋಂಡಾ ಬಜ್ಜಿಗಳನ್ನು ತಯಾರಿಸಿದಾಗ ತಕ್ಷಣಕ್ಕೆ ಅವುಗಳನ್ನು ಮುಚ್ಚಿದರೆ ತುಂಬಾ ಬೇಗ ಮೆತ್ತಗೆ ಆಗುತ್ತವೆ. ಎಂಟು, ಹಸಿ ಎಣ್ಣೆ ಬಳಸಿದರೆ ಉಪ್ಪಿನಕಾಯಿ ಸ್ವಲ್ಪ ದಿನಗಳಲ್ಲಿ ಎಣ್ಣೆ ವಾಸನೆ ಬರುತ್ತದೆ. ಆದ್ದರಿಂದ ಎಣ್ಣೆಯನ್ನು ಬಿಸಿ ಮಾಡಿ ನಂತರ ಬಳಸಿ. ಒಂಬತ್ತು, ನಿಮಗೆ ಬೇಕಾದ ಪ್ರಮಾಣದಷ್ಟು ಉಪ್ಪಿನಕಾಯಿಗೆ ಎಣ್ಣೆ ಬೆರೆಸುವುದು ಸೂಕ್ತ. ಹತ್ತು, ಎಣ್ಣೆಯಲ್ಲಿ ಹಪ್ಪಳವನ್ನು ಕರಿದಾಗ ಅದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ಇಟ್ಟು ನಂತರ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಇಟ್ಟರೆ ಒಂದು ವಾರದವರೆಗೆ ಗರಿಗರಿಯಾಗಿ ಇರುತ್ತವೆ. ಹನ್ನೊಂದು, ಚಳಿಗಾಲ ಮಳೆಗಾಲದಲ್ಲಿ ಉಪ್ಪು ತೇವಾಂಶದಿಂದ ಕೂಡಿರುತ್ತದೆ. ಇದನ್ನು ತಡೆಯಲು ಅದರಲ್ಲಿ ನಾಲ್ಕು ಅಕ್ಕಿಯನ್ನು ಹಾಕಬೇಕು. ಹನ್ನೆರಡು, ಉಪ್ಪಿನಕಾಯಿ ತುಂಬುವ ಭರಣಿ ಇಲ್ಲವೇ ಡಬ್ಬಿ, ಬಾಟಲ್ ಯಾವುದೇ ಇರಲಿ ಸ್ವಚ್ಛವಾಗಿ ತೊಳೆದು ಒರೆಸಿ ನಂತರ ಉಪ್ಪಿನಕಾಯಿ ಹಾಕಬೇಕು. ಹದಿಮೂರು, ಉಪ್ಪಿನಕಾಯಿ ಸ್ಟೀಲ್ ಡಬ್ಬಿಯಲ್ಲಿ ಇಡಬಾರದು ಮತ್ತು ಆ ಪಾತ್ರೆಯಲ್ಲಿ ಸ್ಟೀಲ್ ಚಮಚ ಕೂಡ ಹಾಕಬಾರದು. ಹದಿನಾಲ್ಕು, ನೀವು ದೊಡ್ಡ ಜಾಡಿಯಿಂದ ಉಪ್ಪಿನಕಾಯಿ ತೆಗೆಯಲು ಒಣಗಿದ ಚಮಚದಿಂದ ತೆಗೆಯಿರಿ. ಹದಿನೈದು, ಬೇಕಾಗಿರುವ ಪ್ರಮಾಣಕ್ಕೆ ಮಾತ್ರ ಒಗ್ಗರಣೆ ಹಾಕಿ ಉಪ್ಪಿನಕಾಯಿಯನ್ನು ಬಳಸಿಕೊಳ್ಳಬೇಕು. ಹದಿನಾರು, ಕೆಲವರು ಉಪ್ಪಿನಕಾಯಿಯನ್ನು ಫ್ರಿಜ್ನಲ್ಲಿ ಇಡುತ್ತಾರೆ. ಆದರೆ ಒಂದು ಸಾರಿ ಫ್ರಿಜ್ನಲ್ಲಿ ಇಟ್ಟ ಉಪ್ಪಿನಕಾಯಿ ಮತ್ತೆ ಹಲವಾರು ದಿನಗಳು ಹೊರಗಡೆ ಇಡಲು ಬರುವುದಿಲ್ಲ. ಒಂದು ವೇಳೆ ಇಟ್ಟರೂ ಕೆಟ್ಟು ಹೋಗುತ್ತದೆ.
ಹದಿನೇಳು, ಪನ್ನೀರನ್ನು ಡೀಪ್ ಫ್ರಿಜ್ನಲ್ಲಿ ಇಡಬೇಕು. ಬಳಸುವ ಮೂರು ಗಂಟೆಗಳ ಮುನ್ನ ತೆಗೆದು ಇಟ್ಟು ನಂತರ ಅದನ್ನು ಬೇಕಾದ ಆಕಾರಕ್ಕೆ ಕಟ್ ಮಾಡಿ ಉಪಯೋಗಿಸಬಹುದು. ಹದಿನೆಂಟು, ಮಾವಿನಕಾಯಿ ಉಪ್ಪಿನಕಾಯಿ ರಸ ದೀರ್ಘಕಾಲ ಕೆಂಪಗೆ ಇರಬೇಕೆಂದರೆ ಅದಕ್ಕೆ ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕಬೇಕು. ಹತ್ತೊಂಬತ್ತು, ನಿಮ್ಮ ಅಡುಗೆ ಮನೆಯ ಸಿಂಕ್ಗೆ ಆಗಾಗ ಬಿಸಿ ನೀರು ಹಾಕುತ್ತಾ ಇರಿ ಮತ್ತು ವಾರಕ್ಕೆ ಒಂದು ಬಾರಿಯಾದರೂ ಹರಳುಪ್ಪು ಹಾಕಿರಿ. ಇದರಿಂದ ನಿಮ್ಮ ಮನೆಯ ಸಿಂಕ್ನಲ್ಲಿ ತುಂಬಾ ಸರಳವಾಗಿ ನೀರು ಹರಿಯುತ್ತದೆ. ಇಪ್ಪತ್ತು, ಒಣ ಕಾಳುಗಳು ಬೇಯಲು ಬಹಳ ಸಮಯ ತೆಗೆದುಕೊಳ್ಳುತ್ತವೆ. ಆದ್ದರಿಂದ ಒಣ ಕಾಳುಗಳನ್ನು ಬಳಸುವ ಮುನ್ನ ನೆನೆಸಿ ಬೇಯಿಸಿದರೆ ಬೇಗ ಬೇಯುತ್ತವೆ. ಇಪ್ಪತ್ತೊಂದು, ಬಜ್ಜಿ ಬೋಂಡಾ ಇವುಗಳನ್ನು ಮಾಡುವಾಗ ಕಡಲೆಬೇಳೆ ಹಿಟ್ಟಿನ ಜೊತೆಯಲ್ಲಿ ಎರಡು ಮೂರು ಚಮಚ ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಕಿದರೆ ಗರಿಗರಿಯಾಗಿ ಬರುತ್ತವೆ. ಇಪ್ಪತ್ತೆರಡು, ಪಾಯಸ ಮಾಡುವಾಗ ಹಾಲು ದಪ್ಪವಾಗಲು ಬಹಳ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಇಂತಹ ಸಂದರ್ಭದಲ್ಲಿ ಹಾಲಿನ ಪುಡಿಯನ್ನು ಬಳಸಬಹುದು. ಇಪ್ಪತ್ಮೂರು, ಈರುಳ್ಳಿ ಬೇಗ ಬೇಯಲು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿದರೆ ಈರುಳ್ಳಿ ಬೇಗ ಬೇಯುತ್ತದೆ. ಇಪ್ಪತ್ನಾಲ್ಕು, ಫ್ರಿಜ್ನಲ್ಲಿ ಅರ್ಧ ಲಿಂಬೆ ಹಣ್ಣನ್ನು ಕೊಯ್ದು ಇರುವುದರಿಂದ ದುರ್ವಾಸನೆ ದೂರವಾಗುತ್ತದೆ. ಇಪ್ಪತ್ತೈದು, ಎಣ್ಣೆ ಚೆಲ್ಲಿದರೆ ಅದನ್ನು ಸ್ವಚ್ಛಗೊಳಿಸಲು ತುಂಬಾ ಕಷ್ಟ. ಇದಕ್ಕಾಗಿ ಒಂದು ಸರಳ ಉಪಾಯ, ಎಣ್ಣೆ ಚೆಲ್ಲಿದ ಜಾಗದಲ್ಲಿ ಗೋಧಿ ಹಿಟ್ಟು ಇಲ್ಲವೇ ಜೋಳದ ಹಿಟ್ಟು ಹಾಕಿ ಎಣ್ಣೆಯ ಕಲೆ ಕಾಣದಂತೆ ಇರುತ್ತದೆ. ಇಪ್ಪತ್ತಾರು, ಬೋಂಡಾ ಬಜ್ಜಿ ಮಾಡಬೇಕಾದರೆ ಎರಡು ಮೂರು ಟೇಬಲ್ ಚಮಚ ಬಿಸಿ ಎಣ್ಣೆ ಹಾಕಿದರೆ ಬಜ್ಜಿ ಬೋಂಡ ಹಗುರವಾಗಿ ಬರುತ್ತವೆ. ಇಪ್ಪತ್ತೇಳು, ಉದ್ದಿನ ವಡೆ ಅಥವಾ ಕಡಲೆಬೇಳೆ ವಡೆ ಮಾಡಬೇಕಾದರೆ ಬೇಳೆಯನ್ನು ನೆನೆಸಿದರೆ ಮೂರು ಗಂಟೆಗಳ ಕಾಲ ನೆನೆಸಬೇಕು. ಇಪ್ಪತ್ತೆಂಟು, ಕ್ಯಾಬೇಜ್ ಬೇಯಿಸುವಾಗ ಅದರಲ್ಲಿ ಒಂದು ಶುಂಠಿ ಚೂರನ್ನು ಹಾಕಿದರೆ ಅದು ಒಳ್ಳೆಯ ವಾಸನೆ ಬರುತ್ತದೆ. ಇಪ್ಪತ್ತೊಂಬತ್ತು, ಉದ್ದಿನ ಹಿಟ್ಟು ಸ್ವಲ್ಪ ತರಿತರಿಯಾಗಿ ಇದ್ದರೆ ಇದರಿಂದ ವಡೆ ತುಂಬಾ ಚೆನ್ನಾಗಿ ಬರುತ್ತದೆ. ಮೂವತ್ತು, ತುರಿದ ಹಸಿಕಾಯಿಯನ್ನು ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡಬಹುದು. ಇಲ್ಲವೇ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಒಂದು ವಾರದವರೆಗೂ ಇಡಬಹುದು. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.